ಮೇಲ್ನೋಟಕ್ಕೆ ಪೊಲೀಸರು ಹೇಳೋದು ಸಿಲಿಂಡರ್ ಬ್ಲ್ಯಾಸ್ಟ್ ಅಂತ ಆದರೂ ಕೂಡ ಪೊಲೀಸರು ಎಲ್ಲ ತೆಗೆದ ಮೇಲೆ ಸ್ಪಷ್ಟವಾಗಿ ಅವರು ಏನು ಕೇಳ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳಿಗೂ ಗೊತ್ತಾಯಿತು ಅವರು ಬಂದರು ನೋಡಿದ್ರು ಎಲ್ಲ ಸಣ್ಣ ಸಣ್ಣ ಮನೆ ಶ್ರೀರಾಮ ಅಸ್ವಾಮ ಅಂತ ಇದ್ದರೂ ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ದಾರಲ್ಲ ಎಪ್ಪತ್ತರಲ್ಲಿ ಆಗಲಿದ್ಲು ಇಲ್ಲಿ ಮನೆಗಳು ಕರ್ಕೊಂಡಿದ್ದಾರೆ ನಾನು ಇಲ್ಲಿ ಕಾರ್ಪೊರೇಟರ್ ಆಗಿದ್ದೆ ಇದೇ ಕ್ಷೇತ್ರದಲ್ಲಿ ನಾವು ಎಲ್ಲಿ ಎಮ್ ಎಲ್ ಎ ಆಗಿದ್ದೆ ಎಲ್ಲ ಜನನು ಚೆನ್ನಾಗಿ ಗೊತ್ತು ನನಗೆ ಮತ್ತು ಈಗ ಹತ್ತು ಜನಕ್ಕೆ ಗಾಯ ಆಗಿದೆ ಅದರಲ್ಲಿ ಒಬ್ಬರು ತೀರೋಗಿದ್ದಾರೆ ಇನ್ನು ಒಂಬತ್ತು ಜನ ಸಂಜಯ ಗಾಂಧಿ ಒಬ್ಬರು ನಿಮ್ಮ ಒಬ್ಬರು ಇಂದಿರಾ ಗಾಂಧಿ ಅಂತ ಹೇಳಿದ್ದಾರೆ ಒಬ್ಬರಿಗೆ ಚೂರು ಆ ಮನೆ ಇತ್ತಲ್ಲ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೀವಲ್ಲ ಆ ಮನೆಯವ್ರಿಗೆ ಇಂಜುರೀಸ್ ಆಗಿದೆ ತರ್ಟಿ ಫಾರ್ಟಿ ಪರ್ಸೆಂಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಮತ್ತು ಅದು ಎಲ್ಲ ಖರ್ಚು ವೆಚ್ಚವನ್ನು ಬಿ ವಿ ಎ ಪಿ ವಹಿಸುತ್ತೆ ಮತ್ತು ಮನೆಯವ್ರ ರಿಪೇರಿನೂ ಅಷ್ಟೇ ಕೆಲವು ಮನೆ ಶೀಟ್ ಮಾಡಿ ಇವತ್ತೇ ನಮ್ಮ ಎಲ್ಲ ನಮ್ಮ ಮುಖಂಡರು ನಮ್ಮಲ್ಲಿರೋರು ಮನೆ ಏಕೆಂದರೆ ಶೀಟರು ಹೊಳೆ ಬಂದ್ರೆ ತೋರುತ್ತಲ್ಲ ಇವತ್ತೆ ಇಮಿಡಿಯೇಟಾಗಿ ಮಾಡಿಕೊಡ್ತಾರೆ ಆಮೇಲೆ ಬಿದ್ದೋಗಿರೋ ಮನೆಯನ್ನು ಬಿ ಬಿ ಎಮ್ ಪಿಂದ ಕಟ್ಕೊಡಿ ಅಂತ ಸಿ ಎಂ ಇನ್ಸ್ಟ್ರಕ್ಷನ್ ಸರ್ ಪೊಲೀಸ್ ಜೊತೆ ಕೂಡ ತಕ್ಷಣಕ್ಕೆ ಅವರಿಗೆ ಮನೆ ಅಕ್ಕಪಕ್ಕ ಸುತ್ತಮುತ್ತಲು ಎಲ್ಲಾದರೂ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ನಮ್ಮ ಎಲ್ಲ ಮುಖಂಡರು ಇಲ್ಲಿ ಅವರಿಗೆಲ್ಲ ವ್ಯವಸ್ಥೆ ಕೂಡ ಮಾಡ್ತಾರೆ ಪೊಲೀಸ್ ಮಾತಾಡಿದಾಗ ಏನು ಹೇಳುತ್ತೆ ಸರ್ ಪೊಲೀಸು ಸಸ್ಪೆಂಡ್ ಅವರೇನು ಮಾಡ್ತಾರೆ ಪೊಲೀಸು ಕಣ್ಣಾರೆ ನೋಡಿದರೆ ಅವ್ರು ಏನು ಅಂತ ಹೇಳಿಬಿಡೋರು ಅಲ್ಲಿ ಡಬ್ರಿಸ್ ಇದೆ ಮನೇಲಿ ಆ ದಬ್ಬ್ರಿಸವ್ರಿಗೂ ಕ್ಲಾರಿಟಿ ಇರಲ್ಲ ಮೇಲ್ನೋಟಕ್ಕೆ ಗ್ಯಾಸ್ ಸಿಲಿಂಡರ್ ಬರುತ್ತೆ ಅಂತ ಗೊತ್ತಾಗುತ್ತೆ ತನಿಖೆ ಮಾಡಿದ್ಮೇಲೆ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ